ಎಲ್ರಿಗೂ ನಮಸ್ಕಾರ. ಮೊನ್ನೆ ದಿವಸ ಶಿವಜಯಂತಿಯನ್ನು ಆಚರಣೆ ಮಾಡಿದ್ವಿ. ಆ ಆಚರಣೆಗೆ ಎಲ್ಲ ಸಮುದಾಯ ಜನರು ಬಂದು ಆ ಶಿವಜಯಂತಿನ ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲ ಸಮುದಾಯ ಜನರಿಗೆ ಮರಾಠ ಸಮಾಜದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಮೊನ್ನೆ ದಿವಸ ಏನೋ ಯತ್ನಾಳ್ ಸಾಹೇಬ್ರೇನೋ ಮಾತಾಡಿದ್ದಾರೆ, ಮರಾಠ ಸಮುದಾಯಕ್ಕೆ ಒಂದು ಸಣ್ಣ ಸಮುದಾಯ ಅಂತ. ಅವ್ರಿಗೆ ಗೊತ್ತಿಲ್ಲ ಅದು ಸಮುದಾಯದ ಎಷ್ಟರ ಬಗ್ಗೆ ಮಾಹಿತಿ ತಿಳ್ಕೊಂಡು ಮಾತಾಡಬೇಕಾಗಿತ್ತು, ಸರಿಯಾಗಿ ಮಾತಾಡಿಲ್ಲ ಅವರು. ಕ್ಷತ್ರಿಯ ಮರಾಠ ಸಮಾಜ ಅಂತಂದರೆ ಸುಮಾರು 38 ಒಳಪಂಗಡ ಬರುತ್ತೆ. ಒಂದು ಸಣ್ಣ ಉದಾಹರಣೆ ಕೊಡ್ಬೇಕಂತಂದರೆ ರಾಮದುರ್ಗ ತಾಲೂಕದಲ್ಲಿ, ಅವ್ರ ತಾಲೂಕು ಎಷ್ಟಿದೋ ಗೊತ್ತಿಲ್ಲ, ರಾಮದುರ್ಗ ತಾಲೂಕದಲ್ಲಿ ಸುಮಾರು 72,000 ಜನ ಇದ್ದಾರೆ ಒಳಪಂಗಡದವರು. ಆ ಕ್ಷತ್ರಿಯ ಸಮಾಜ ಅಂತಂದರೆ 38 ಒಳಪಂಗಡಿದೆ. ಆ ಒಳಪಂಗಡ ಸೇರಿದರೆ ಯಾವ ಸಮುದಾಯಕ್ಕೂ ಸರಿಸಾಟಿ ಆಗೋದಿಲ್ಲ. ಅದಕ್ಕಾಗಿ ಹೇಳ್ತೀನಿ ಯತ್ನಾಳ್ ಅವರೇ, ದಯವಿಟ್ಟು ನಾ ಮಾಹಿತಿ ಕೊರತೆ ಇದ್ದರೆ ಮಾಹಿತಿ ತೊಗೊಂಡು ಮಾತಾಡಿ. ನಮ್ಮ ಸಂತೋಷ್ ಲಾಡ್ ಸಾಹೇಬ್ರಿಗೇನೋ ಸಣ್ಣ ಸಮುದಾಯ ಅಂತ ಹೇಳಿದ್ದಾರೆ. ಸಮುದಾಯದ ಬಗ್ಗೆ, ಸಮಾಜ ಒಡೆಯೋ ಬಗ್ಗೆ, ಜನರು ಒಡೆಯೋ ಬಗ್ಗೆ ಇದನ್ನು ಮೊದಲಿಂದ BJP ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಅದನ್ನು ಮಾಡ್ತೀರ ಅನ್ನೋ ಉದ್ದೇಶಕ್ಕೇ ನೀವು BJPಯಿಂದ ಕಿತ್ತಾಕಿದ್ದಾರೆ. ದಯವಿಟ್ಟು ಅದನ್ನು ಆ ಪದಕ್ಕೆ, ಆ ಸಮಾಜಕ್ಕೆ ಕೆಣಕಬೇಡಿ. ಕೆಣಕಿದ್ರೆ ತುಂಬ ಕಷ್ಟ ಆಗುತ್ತೆ. ಅವ್ರು ಕೊಟ್ಟಂಥ ಕೊಡುಗೆ, ಸಂತೋಷ್ ಲಾಡ್ ಸಾಹೇಬ್ರು ಕೊಟ್ಟಂಥ ಕೊಡುಗೆನ ನಿಮ್ಗೆ ತಿಳಿದಿರ್ಬೇಕು. ಎಲ್ಲೆಲ್ಲಿ ಏನೇನಾಗಿದ್ದಾರೆ ಪ್ರತಿಯೊಂದು ಜಾಗದಲ್ಲಿ ಅವ್ರು ಏನಾಯ್ತು ಹೋಗ್ಬಿಟ್ಟು ತಮ್ಮ ಕೆಲಸ ತಾವು ನಿರ್ವಹಿಸ್ತಾ ಇದ್ದಾರೆ. ಅದನ್ನು ಮರಾಠರಿಗೆ ಅಂತ ಸೀಮಿತ ಮಾಡ್ತಾ ಇಲ್ಲ, ಇಡೀ ರಾಜ್ಯದ ಜನತೆಗೆ ಸೀಮಿತವಾಗಿದ್ದಾರೆ. ಅವ್ರ ಪರವಾಗಿ ಅಷ್ಟು ಹಗುರವಾಗಿ ಮಾತಾಡೋದು ಸರಿಗಿರಲ್ಲ. ದಯವಿಟ್ಟು ಮರಾಠ ಏಕ್ ಮರಾಠ ಲಾಕ್ ಮರಾಠ ಅಂತಿದ್ದಾರೆ, ಅದು 100ಕ್ಕೆ 100 ಸತ್ಯ. ದಯವಿಟ್ಟು ಇನ್ಮೇಲೆ ಮರಾಠ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರದಿಂದ ಮಾತಾಡಿ.
ಯತ್ನಾಳ್ ಅವ್ರಿಗೆ ಹೇಳುದ್ರಿ, ಅವ್ರಿಗೆ ಏನು ಹೇಳ್ತೀರಿ? ಈಗ ರಾಜ್ಯದಾಗ ಒಂದು ನಾಲಿಗೆಗೆ ಮೆದುಳಿಗೆ ಕನೆಕ್ಟ್ ಇಲ್ಲ ಅಂಥೇಳಿ ಈಶ್ವರಪ್ಪರ ಹೆಸರು ಹೇಳ್ತಿದ್ರು. ಈಗ ಅವ್ರ ಜೊತೆ ಇವರು ಸೇರ್ಕೊಂಡ ಯತ್ನಾಳ್ ಅವರು. ಈ ಹಿಂದೆ ಈಗ ಮೊನ್ನೆ ಈಶ್ವರಪ್ಪ ಸಾಹೇಬರು ಸಂತೋಷ್ ಲಾಡ್ ಅವ್ರಿಗೆ ಒಂದು ಎಚ್ಚರಿಕೆ ಕೊಟ್ಟರು. ಯಾಕಂತಂದ್ರೆ ನಮ್ಮ ಮುಖ್ಯಮಂತ್ರಿ ಆದಂಥವರು ಯತ್ನಾಳ್ ಅವರ ಮೇಲೆ ಎಷ್ಟು ಭರವಸೆ ಇಟ್ಟು ಪಹಲ್ಗಾಮ್ ದಾಳಿಯಲ್ಲಿ ನಮ್ಮ ಕನ್ನಡಿಗರನ್ನು ಕರ್ಕೊಂಬರಕ್ಕೆ ಕಳಿಸಿದ್ರು. ಇಡೀ ದೇಶ ಸಂತೋಷ್ ಲಾಡ್ ಸಾಹೇಬರ ಕೆಲಸವನ್ನು ಕೊಂಡಾಡಕತ್ತೈತಿ. 176 ಜನರನ್ನು ವಿಶೇಷ ವಿಮಾನದಾಗ ಕರ್ಕೊಂಬಂದು ಅವ್ರವ್ರ ಮನೆಗಳನ್ನು ತಲುಪಿಸಿದಾರೆ. ಅವ್ರನ್ನ ಹೋಗಿ ಕೇಳಂತ ಹೇಳ್ರಿ ಯತ್ನಾಳ್ ಅವ್ರಿಗೆ. ಸಣ್ಣ ಸಮಾಜ ದೊಡ್ಡ ಸಮಾಜ ಅಲ್ಲ, ಅವರ ಕಾರ್ಯ ಮುಖ್ಯ.
ಇವ್ರಿಗೆ ಯತ್ನಾಳ್ ಅವ್ರಿಗೆ ನಾವೇನು ಹೇಳೋದು ಬೇಕಾಗಿಲ್ಲ. ಅವ್ರ ಪಕ್ಷದವ್ರು ಅವ್ರಿಗೆ ಸಾಕಷ್ಟು ಹೇಳಿ ಪಕ್ಷದಿಂದ ಹೊರಗೆ ಹಾಕ್ಯಾರ. ನಾವೇನು ಹೇಳೋದೈತಿ? ನಾ ಹೇಳೋದು ಇಷ್ಟ. ಈಗ ನಮ್ಮ ಮುಖ್ಯಮಂತ್ರಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ಅವ್ರಿಗೆ ಅವ್ರು ಮಾಡಿ ಸಂತೋಷ್ ಲಾಡ್ ಸಾಹೇಬರು ಮಾಡಿದಂಥ ಕೆಲಸಕ್ಕೆ ಅವ್ರಿಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಡಬೇಕಂತ ತಿಳ್ಕೊಂಡು ನಾನು ವಿನಂತಿ ಮಾಡ್ಕೋತೀನಿ. ಯಾಕಂತಂತಂದ್ರೆ ಬೇಕಾದ ಒಂದು ಪ್ರೆಸ್ ಮೀಟ್ ಇರಲಿ, ಯಾವುದೇ ಒಂದು ಸಭೆ ಇರಲಿ, ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಾರೆ. ಅನಾವಶ್ಯಕವಾಗಿ ಯಾರಿಗೂ ಮಾತಾಡೋಕ್ಕಾಗೋದಿಲ್ಲ. ಅಗದಿ ಒಂದು ಛತ್ರಪತಿ ಶಿವಾಜಿ ಮಹಾರಾಜ ಅವರು ಏನೊಂದು ಗೆರಿ ಹಾಕಿದಾರಲ್ಲ, ಅದರ ಮೇಲೆ ಒಂದು ವಿಶ್ವಾಸ ಇಟ್ಟು ಕೆಲಸ ಮಾಡ್ತಾರೆ. ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ದಾರಿಯೊಳಗೆ ಕೆಲಸ ಮಾಡ್ತಾರೆ. ಎದಕ್ಕೆ ಮಾತಾಡ್ತಾರೆ ಖಾಲಿ ಪುರಾಟಿ ಯತ್ನಾಳ್ ಸಾಹೇಬರು, ಈಶ್ವರಪ್ಪ ಸಾಹೇಬರು ಇಬ್ಬರು? ನಾವೇನು ಹೇಳಬೇಕಾಗಿಲ್ಲ ಅವ್ರಿಗೆ. ಅವ್ರ ಪಕ್ಷದವರು ಅವ್ರು ಹೆಂಗೆ ಅದಾರ ಅನ್ನೋದು ಹೇಳ್ಬಿಟ್ಟಾರೆ ಎಲ್ಲ. ರೇಣುಕಾಚಾರ್ಯವರು ಭಾಳಷ್ಟು ಹೇಳಿದಾರ, ಈ ಕಾಶಪ್ಪನವ್ರವರು ಹೇಳಿದಾರ, ಶಿವಾನಂದ ಪಾಟೀಲ್ ಅವರು ಹೇಳ್ಯಾರ. ಇವ್ರನ್ನ ಪಕ್ಷದಿಂದ ಹೊರಗೆ ಹಾಕ್ಯಾರ. ಇನ್ನೇನು ಅವ್ರಿಗೆ ಹೇಳಿ ಕ್ಯಾಶಿ ನಾವು, ಅವರು ದೊಡ್ಡವ್ರು ಅದಾರ, ವಯಸ್ಸಿನಾಗ ದೊಡ್ಡವ್ರು ಅದಾರ, ಒಂದು ಲಿಂಗಾಯತ್ ಸಮಾಜದಿಂದ ಬರ್ತಾರ. ಬಸವಣ್ಣವ್ರ ತತ್ವ ಸಿದ್ಧಾಂತಗಳನ್ನು ನಾವು ಅಳವಡಿಸ್ಕೊಂಡು ಹೋಗುವಾಗ ಅವ್ರು ಇಂಥದನ್ನು ಮಾತಾಡ್ತಾರ ಅಂತಂದ್ರೆ ಅವ್ರಿಗೆ ಅದು ಸರಿ ಹೋಗೋದಿಲ್ಲ. ಅವರೊಂದು ಜನಪ್ರತಿನಿಧಿ ಅದಾರ, ಅವ್ರು ಎಚ್ಚರಿಕೆಯಿಂದ ಮಾತಾಡ್ಬೇಕಾಕೈತಿ ಅಂತ ತಿಳ್ಕೊಂಡು.